ಕೇವಲ ಐದು ನಿಮಿಷದಲ್ಲಿ ಪಿಗ್ಮೆಂಟೇಷನಿಂದ ಹಿಡಿದು ಕಪ್ಪು ಕಲೆಯಿಂದ ಹಿಡಿದು ಸ್ಕಿನ್ ವೈಟ್ನಿಂಗು ಗ್ಲೋಯಿಂಗ್ ಆಗಬೇಕಾ ನಿಮಗೆ? ಐದು ಪೈಸಾ ಖರ್ಚಿಲ್ಲದೆ? ಎಸ್, ಹಂಗಾದರೆ ಇವತ್ತಿನ ವೀಡಿಯೋ ನಿಮಗೋಸ್ಕರ ಅಂತಲೇ ಹೇಳ್ತೀನಿ. Welcome to Hema Nagaraj Vlogs, ನಾನು ಹೇಮಾ. ಐದು ಪೈಸಾ ಖರ್ಚಿಲ್ಲ ಇದಕ್ಕೆ. ಇದು ಏನೇನು ಮಾಡುತ್ತೆ? ಐದು ನಿಮಿಷದಲ್ಲಿ ರೆಮಿಡಿ ಮಾಡುತ್ತೆ ಇದು, ಆಯಿತಾ? ನಿಮ್ಮ ಪಿಗ್ಮೆಂಟೇಷನ್ ಮಾರ್ಕ್ಸ್ನ ಫೇಡ್ ಮಾಡುತ್ತೆ. ನೂರಕ್ಕೆ ನೂರು ಹೋಗುತ್ತಾ? ಡೆಫಿನೆಟ್ ಆಗಿಲ್ಲ, ಆಯಿತಾ? ಒಂದು ಐದು ನಿಮಿಷದಲ್ಲಿ ನೂರಕ್ಕೆ ನೂರು ಹೋಗೋಕ್ಕೆ ಸಾಧ್ಯನಾ ಅಲ್ವಾ? ಸೊ ಫೇಡ್ ಮಾಡುತ್ತೆ, ಆಯಿತಾ? ಕಪ್ಪು ಕಲೆಗಳು ಹೋಗುತ್ತೆ, ಪಿಂಪಲ್ ಮಾರ್ಕ್ಸ್ ಹೋಗುತ್ತೆ, ನಿಮ್ಮ ಸ್ಕಿನ್ನು ಹೊಳಪು. ಐದು ನಿಮಿಷ ನಿಮ್ಮ ಹತ್ರ ಟೈಮ್ ತೊಗೊಂಡಿದ್ದೀನಲ್ವ ನಾನು. ಸೊ ಇವತ್ತಿನ ವೀಡಿಯೋ ಶೇರ್ ಮಾಡಿದ್ದೀನಿ. ಫಸ್ಟು ಕೈಗೆ ಅಪ್ಲೈ ಮಾಡಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಯಾವ ರೀತಿ ಮಾಡಿದೆ ಈ ಪ್ಯಾಕು. ಐದು ಪೈಸಾ ಖರ್ಚಿಲ್ಲ, ಐದು ನಿಮಿಷದಲ್ಲಿ ರೆಮಿಡಿ ಇದು, ಓಕೆನಾ? ನೋಡ್ಕೊಂಬಂದ್ಬಿಡಿ ಅಂತ ಹೇಳ್ತಾ, ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ತ್ರೀ ಡಾಟ್ಸ್ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ಐದು ನಿಮಿಷದಲ್ಲಿ ಮಾಡೋಂಥ ರೆಮಿಡಿ, ಐದು ಪೈಸಾ ಖರ್ಚಿಲ್ಲದೆ ಪಿಗ್ಮೆಂಟೇಷನ್ ಮಾರ್ಕ್ಸ್ ಫೇಡ್ ಆಗುತ್ತೆ, ಒಂದು ಫಿಫ್ಟಿ ಪರ್ಸೆಂಟು ಕಪ್ಪು ಕಲೆಗಳು ಹೋಗುತ್ತೆ, ಸ್ಕಿನ್ ವೈಟ್ನಿಂಗ್ ಆಗುತ್ತೆ, ಬ್ರೈಟ್ನಿಂಗ್ ಆಗುತ್ತೆ. ಐದೇ ಐದು ನಿಮಿಷ ಫ್ರೀಯಾಗೂ ಸಿಗುತ್ತೆ ನಿಮ್ಮ ಮನೇಲಿರೋ ಪದಾರ್ಥದಲ್ಲಿ, ಓಕೆನಾ? ನೋಡ್ಕೊಂಬಂದ್ಬಿಡಿ ಒಂದ್ಸಲ ನಾನು ಯಾವ ರೀತಿ ಮಾಡಿದೆ ಇದನ್ನು. ಮತ್ತು ಕೈಗೆ ಅಪ್ಲೈ ಮಾಡಿನೂ ನಿಮಗೆ ಇನ್ಸ್ಟೆಂಟಾಗಿ ರಿಸಲ್ಟ್ ತೋರಿಸಿದ್ದೀನಿ. ಇಲ್ಲೂ ಒಂದ್ಸಲ ನೋಡಿ, ಇದಕ್ಕೆ ಅಪ್ಲೈ ಮಾಡಿದ್ದೀನಿ, ಇದಕ್ಕೆ ಮಾಡಿಲ್ಲ, ಕಾಣ್ತಾ? ಎಸ್, ನೋಡ್ಕೊಂಬಂದ್ಬಿಡಿ ಒಂದ್ಸಲ, ಇನ್ನೊಂದ್ಸಲ ನೋಡಿ, ಓಕೆನಾ? ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು ಪ್ಯಾರಿಸ್ ಅವರ, ನಿಮ್ಗೆ ಕಾಣ್ತಿದೆಯಾ, ಬೆಲ್ಲದ ಪುಡಿ ತಗೊಂಡಿದ್ದೀನಿ. ಪ್ಯಾರಿಸ್ ಅವರ ಬೆಲ್ಲದ ಪುಡಿ ನಿಮಗೆ ಇದು ಸಿಗುತ್ತೆ, ಅಚ್ಚ ಬೆಲ್ಲನೂ ಸಿಗುತ್ತೆ, ಬಟ್ ಅದರಲ್ಲಿ ಕೆಮಿಕಲ್ ಆ್ಯಡ್ ಮಾಡಿರ್ತಾರೆ. ಸೊ ನಾನಿಲ್ಲಿ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ತಿದ್ದೀನಿ ನೋಡಿ. ಇದು ಆರ್ಗ್ಯಾನಿಕ್ ಬೆಲ್ಲ, ನೀವು ಅಡುಗೆಗೂ ಇದೇ ಯೂಸ್ ಮಾಡ್ಬೋದು. ಇವತ್ತಿನ ರೆಮಿಡಿ ಇನ್ಸ್ಟೆಂಟ್ ರೆಮಿಡಿ, ಆಯಿತಾ? ಇಲ್ಲಿ ನಾನು ಒಂದು ಚಮಚ ಒಂದೂವರೆ ಚಮಚ ತೊಗೊಳ್ತೀನಿ. ಯಾಕೆ ಅಂತ ನಾನು ಹೇಳ್ತೀನಿ. ಕೈಗೂ ಅಪ್ಲೈ ಮಾಡಿ ನಿಮಗೆ ತೋರಿಸ್ತಿದ್ದೀನಿ, ಆಯಿತಾ? ಕೈಯಲ್ಲಿ ಪಿಗ್ಮೆಂಟೇಷನ್ ಇದ್ರೆಲ್ಲ. ಮತ್ತು ಒಂದು ನಿಂಬೆಹಣ್ಣು. ಅದಕ್ಕೆ ಮುಂಚೆ ಇದನ್ನು ಸ್ವಲ್ಪ ಗಂಟೇನೂ ಇರಲ್ಲ, ಬಟ್ ಅಂದ್ರೂ ಇದೇ ಬ್ರ್ಯಾಂಡ್ ತೊಗೊಳ್ಳಿ ಅದೇ ಬ್ರ್ಯಾಂಡ್ ತೊಗೊಳ್ಳಿ ಅಂತ ಹೇಳಲ್ಲ. ನಿಮ್ಗೆ ಯಾವುದೇ ಬ್ರ್ಯಾಂಡಲ್ಲಾದರೂ ಆರ್ಗ್ಯಾನಿಕ್ ಬೆಲ್ಲ ತೊಗೊಳ್ಳಿ, ಓಕೆ? ಆರ್ಗ್ಯಾನಿಕ್ ಬೆಲ್ಲ, ಅಚ್ಚು ಬೆಲ್ಲ, ಉಂಡೆ ಬೆಲ್ಲ ದಯವಿಟ್ಟು ಅದೆಲ್ಲ ತೊಗೊಳ್ಬೇಡಿ, ಓಕೆ? ಅದು ಇಂಟೇಕಿಗೂ ಒಳ್ಳೆಯದಲ್ಲ, ಆರೋಗ್ಯ ದೃಷ್ಟಿಯಿಂದನೂ ಒಳ್ಳೆಯದಲ್ಲ. ಕೆಮಿಕಲ್ ಬೇಸ್ ಇರುತ್ತೆ, ಅದನ್ನು ನಾವು ಕೈ ಮುಖಕ್ಕೆ ಅಪ್ಲೈ ಮಾಡೋಕ್ಕಾಗಲ್ಲ. ಇದನ್ನು ಗಂಟೇನೂ ಇರಬಾರ್ದು, ನೀಟಾಗಿ ಅದೊಂದು ಎರಡು ನಿಮಿಷ ಹೊಡ್ಕೊಳ್ತೀನಿ, ಓಕೆ? ಈಗ ಇಲ್ಲಿ ಹಾಲು, ಮೊಸರು, ನೀರು, ರೋಸ್ ವಾಟರು, ಎಕ್ಸೆಟ್ರಾ ಎಕ್ಸೆಟ್ರಾ ಏನೂ ಇಲ್ಲ. ಮತ್ತೆ ಹೇಳ್ತಿದ್ದೀನಿ, ನಿಂಬೆಹಣ್ಣು ಯೂಸ್ ಮಾಡ್ತಾಯಿದ್ದೀನಿ. ನಿಂಬೆಹಣ್ಣಿಗೆ ಅಲರ್ಜಿ ಇರೋರು ದಯವಿಟ್ಟು ಯೂಸ್ ಮಾಡಬೇಡಿ. ನಾನು ಯೂಶಲಿ ನಿಂಬೆಹಣ್ಣು ಯೂಸ್ ಮಾಡಲ್ಲ ನನ್ನ ವೀಡಿಯೋಸಲ್ಲಿ, ಬಟ್ ಇದಕ್ಕೆ ನಾನು ನಿಂಬೆಹಣ್ಣು ಯೂಸ್ ಮಾಡಲೇಬೇಕು, ಆಯಿತಾ? ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಹೇಳೋಕ್ಕಾಗಲ್ಲ ಅರ್ಧ ಬೇಕಾ ಒಂದು ಒಂದು ಬೇಕಾ ಅಂತ. ಹೋಳು ಫಸ್ಟು ಚಿಕ್ಕದೊಂದು ಹೋಳು ಹಾಕ್ತೀನಿ. ಇದು ನೀರು ನೀರು ಥರ ಬರೋದು ಬೇಕು ಅಂತ ಏನಿಲ್ಲ. ಆ ಬೀಜ ತಕ್ಕೊಂಬಿಡ್ತೀನಿ ಒಂದು ನಿಮಿಷ. ಸೀಡ್ಸ್ ಬೇಡ ನಮಗೆ.
ಓಕೆ, ಹೀಗೆ ಕಲಿಸ್ಕೊಳ್ಳಿ. ನೋಡಿ, ಸೆನ್ಸಿಟಿವ್ ಇರೋರು ಯೂಸ್ ಮಾಡಬೇಡಿ, ನಾನು ಮುಂಚೆನೇ ಹೇಳ್ತೀನಿ ಅಲ್ವಾ. ಸೊ ನಂದು ನಾರ್ಮಲ್ ಸ್ಕಿನ್ನು, ನಂದು ಸೆನ್ಸಿಟಿವ್ ಇಲ್ಲ, ನನ್ನ ಮುಖದಲ್ಲಿ ಪಿಂಪಲ್ಸ್ ಇಲ್ಲ, ಸಾಕು ಅನ್ಸುತ್ತೆ ನನಗೆ. ಇನ್ನೂ ಅರ್ಧನೂ ಹಾಕಿಲ್ಲ ನಾನು. ಸೊ ಇದನ್ನು ಬೆಲ್ಲದಲ್ಲಿ ಇದು ರಿಯಾಕ್ಟ್ ಆಗಬೇಕು. ಯಾವುದು? ನಿಂಬೆಹಣ್ಣು, ಸಿಟ್ರಿಕ್ ಆ್ಯಸಿಡ್. ಹೇಳ್ತೀನಿ ಯಾಕೆ ಅಂತ. ಟೂ ಟು ತ್ರೀ ಮಿನಿಟ್ಸ್ ಚೆನ್ನಾಗಿ ಮಿಕ್ಸ್ ಮಾಡಿ, ಇದು ಕರಗುತ್ತೆ. ದಯವಿಟ್ಟು ಮತ್ತೆ ರಿಪೀಟ್ ಹೇಳ್ತಿದ್ದೀನಿ, ಅಚ್ಚು ಬೆಲ್ಲ ಅದೆಲ್ಲ ಹಾಕ್ತಿರಲ್ಲ, ಎಲ್ಲೋ ಕಲರ್ ಎಲ್ಲ ಬರುತ್ತಲ್ಲ, ಕೆಮಿಕಲ್ ಬೇಸ್ಡ್ ಇದು, ಆರ್ಗ್ಯಾನಿಕ್ ತಗೊಳ್ಳಿ. ನಾಟಿ ಬೆಲ್ಲ ಅಂತ ಸಿಗುತ್ತೆ ನೋಡಿ, ಅದು ಪರವಾಗಿಲ್ಲ. ನಾನು ಯಾವತ್ತೂ ಯೂಸ್ ಮಾಡಿಲ್ಲ, ಕೇಳಿದ್ದೀನಿ ಅದ್ರ ಬಗ್ಗೆ. ಅದು ಯಾರಾದರೂ ಗೊತ್ತಿದ್ದರೆ ಕೆಮಿಕಲ್ ಇಲ್ಲ ಅಂದರೆ ಯೂಸ್ ಮಾಡಿ. ಚೆನ್ನಾಗಿ ಕರಗಬೇಕು ನಿಮಗಿದು, ಶ್ರೀಗಂಧದ ಥರ ಬರಬೇಕು, ಪೇಸ್ಟ್ ಥರ. ಒಂದು ಟೂ ಟು ತ್ರೀ ಮಿನಿಟ್ಸ್ ಇದು ಚೆನ್ನಾಗಿ ಸಿಟ್ರಿಕ್ ಆ್ಯಸಿಡು ಮತ್ತು ಬೆಲ್ಲ ಒಂದಕ್ಕೊಂದು ಕರಗಲಿ, ಆಯಿತಾ. ಈಗ ಒಂದು ಎರಡು ನಿಮಿಷ ಬಿಟ್ಬಿಡ್ತೀನಿ ಇದನ್ನು, ಹೀಗೆ ರೆಸ್ಟ್ ಮಾಡಲಿ ಒಂದು ಎರಡು ನಿಮಿಷ. ಫ್ರೆಂಡ್ಸ್ ನೋಡಿ, ಕಂಪ್ಲೀಟಾಗಿ ಅದು ಕರಗಿದೆ. ಈ ಟೈಮಲ್ಲಿ ಇದಕ್ಕೆ ನಾನು ಸುಮಾರು ಒಂದು ಚಮಚದಷ್ಟು ಈ ಪುಡಿನ ಹಾಕ್ತಾಯಿದ್ದೀನಿ. ಓಕೆ, ಒಂದು ಚಮಚ ಅಂದರೆ ನೋಡ್ಕೊಳ್ಳಿ ನಿಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬರಬೇಕು ಎತ್ತ ಅಂತ. ನಾನು ಒಂದು ಅರ್ಧ ಚಮಚ ತೊಗೊಂಡಿದ್ದೀನಿ ಕಡಲೆ ಹಿಟ್ಟನ್ನ. ಓಕೆ, ಯಾವುದೇ ಕಾರಣಕ್ಕೂ ನೀರು ಎಲ್ಲ ಮಿಕ್ಸ್ ಮಾಡಬಾರ್ದು, ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ನಿಮ್ಗೆ ಇಮ್ಮಿಡಿಯೇಟಾಗಿ ಈಗ ರಿಸಲ್ಟ್ ಶೇರ್ ಮಾಡ್ತೀನಿ. ಫಸ್ಟ್ ಕೈಗೆ ಮಾಡ್ತೀನಿ, ಆಮೇಲೆ ಮುಖಕ್ಕೆ ಶೇರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್ ನೋಡಿ, ಓಕೆ ಈಗ ನಾನು ಕೈಗೆ ಶೇರ್ ಮಾಡ್ತಾಯಿದ್ದೀನಿ, ಅಪ್ಲೈ ಮಾಡಿ ಆಮೇಲೆ ನಾನು ಮುಖಕ್ಕೆ ಅಪ್ಲೈ ಮಾಡ್ಕೊಳ್ತೀನಿ. ಓಕೆ, ಯಾವುದೇ ರೀತಿಯಾದ ನೀರು ಏನೂ ಹಾಕ್ಕೊಳ್ಬಾರ್ದು ಇದಕ್ಕೆ. ಇಮ್ಮಿಡಿಯೇಟಾಗಿ ನಿಮಗೆ ರಿಸಲ್ಟ್ ಶೇರ್ ಮಾಡ್ತೀನಿ. ಪಿಗ್ಮೆಂಟೇಷನ್ನು, ಕಪ್ಪಗಾಗಿದೆ, ಸನ್ಟ್ಯಾನ್ ಆಗಿದೆ, ಅದಕ್ಕೆಲ್ಲ ರಾಮಬಾಣ. ಬೆಲ್ಲಕ್ಕೆ ಯಾರಾದರೂ ಅಲರ್ಜಿ ಇದ್ದರೆ ದಯವಿಟ್ಟು ಅವರು ಉಪಯೋಗಿಸ್ಕೋಬೇಡಿ, ನೀರು ಹಾಕಬೇಡಿ ಎಲ್ಲೋ. ಸೊ ಒಂದು ಟೂ ಟು ತ್ರೀ ಮಿನಿಟ್ಸ್ ನೋಡಿ, ಈ ಕೈ ಮಾಡ್ತಿಲ್ಲ ನಾನು, ಈ ಕೈ ಮಾತ್ರ ಮಾಡ್ತಾಯಿದ್ದೀನಿ. ಓಕೆ, ಒಂದು two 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 to three minutes ಈ ಥರ ಸರ್ಕ್ಯುಲರ್ ಮೋಷನಲ್ಲಿ ರಬ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಾಡಿ, ಓಕೆ ಮಾಡಿ ಒಂದು ಸಲ ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಇದನ್ನು ನೀಟಾಗಿ ಉಜ್ಜಿ ಈಗ ನಾನು ವಾಶ್ ಮಾಡ್ಕೊಳ್ತೀನಿ ಕೈನ. ಓಕೆ, ಈ ಕೈ ನಾನು ಟಚ್ ಮಾಡಿಲ್ಲ, ಈ ಕೈನ ಮಾಡಿದ್ದೀನಿ. ಈಗ ವಾಶ್ ಮಾಡಿ ತೋರಿಸ್ತೇನೆ ನಿಮಗೆ. ಇದು ಇದು ಡಿಫ್ರೆನ್ಸ್. ಓಕೆ, ಸೊ ಬನ್ನಿ ಈಗ ಮುಖಕ್ಕೆ ಅಪ್ಲೈ ಮಾಡಿ ತೋರಿಸ್ತೀನಿ ನಿಮಗೆ. ನೀವು ಏನಾದ್ರು ಫಂಕ್ಷನು, ಮದುವೆ, ಡಲ್ಲಾಗಿದೆ ನನ್ನ ಸ್ಕಿನ್ನು ಅಂತ ಹೇಳ್ತೀರಲ್ಲ, ಸಾಧ್ಯನಾ ಬೆಲ್ಲದಿಂದನಾ ಹೇಮಾ? ಎಸ್, ನಾವು ಬೆಲ್ಲದಲ್ಲಿ ಬರೀ ಒಬ್ಬಟ್ಟು ಮಾಡ್ತೀವಿ, ಸ್ವೀಟ್ ಮಾಡ್ತೀವಿ ಅಲ್ಲ, ಬಟ್ ನಾ ಹೇಳಿದ್ದೀನಿ ಯಾವ ಥರ ಬೆಲ್ಲ. ಎಸ್, ಸೊ ನೋಡಿ ನೀಟಾಗಿ ಅಪ್ಲೈ ಮಾಡಿ. ಇದು ಮುಖಕ್ಕೆ ಹಾಕಿದಾಗ ರಬ್ಬಿಂಗ್ ಪ್ರೊಸೀಜರ್ ಬೇಡ, ಇದು ಹಾಗೆ ವರ್ಕ್ ಆಗುತ್ತೆ, ಆಯಿತಾ? ನಿಮಗೆ ಪಿಂಪಲ್ಸ್ ಇದ್ದರೂ ಸಹ ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ. ಬಟ್ ನಿಂಬೆಹಣ್ಣು ಹಾಕಿದ್ದೀನಿ ನೋಡ್ಕೊಳ್ಳಿ, ನಿಂಬೆಹಣ್ಣಲ್ಲೇ ಕಲಿಸ್ಬೇಕಿದು. ಮುಖ ಏನಾದ್ರು ಅಡ್ವರ್ಸ್ ಎಫೆಕ್ಟ್ ಆಗುತ್ತಾ ಹೇಮಾ ನಿಂಬೆಹಣ್ಣಿಂದ? ಡೆಫಿನೆಟಾಗಿಲ್ಲ. ಪಿಂಪಲ್ಸ್ ಇರೋರು ಹಾಕಬೇಡಿ, ಸೆನ್ಸಿಟಿವ್ ಇರೋರು ಹಾಕಬೇಡಿ, ಹೇಳ್ತಾ ಇದ್ದೀನಿ. ಆಮೇಲೆ ಗಾಯ ಏನಾರು ಆಗಿ ಅದು ಕಟ್ಟಾಗಿರೋ ಅಂಥವ್ರು ಯೂಸ್ ಮಾಡಬೇಡಿ, ಆಯಿತಾ? ಉಬ್ಗೆಲ್ಲ ಹಾಕಬೇಡಿ, ಆಯಿತಾ? ಕೈದು ರಿಸಲ್ಟ್ ನೋಡಿ ಮತ್ತೊಮ್ಮೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ಇದಕ್ಕೂ ಮಾಡಿ ನಿಮ್ಮ ಜೊತೆ ಒಂದು ಸಲ ನೋಡ್ಕೊಂಬಿಡಿ, ಆಯಿತಾ? ಈಗ ಈ ಕೈಗೂ ಮಾಡ್ತೀನಿ ನೆಕ್ಸ್ಟು. ಓಕೆ, ಇದೊಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇದೊಂದು ಡ್ರೈ ಆಗುತ್ತೆ, ಸುಮಾರು ಡ್ರೈ ಆಗಲ್ಲ, ಸುಮಾರು ನಿಮ್ಗೆ ಗೊತ್ತಾಗುತ್ತೆ ಏಳರಿಂದ ಎಂಟು ನಿಮಿಷ. ಅಷ್ಟೊತ್ತಿಗೆ ಕೈಗೆ ಅಪ್ಲೈ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, ಮಾಡಿಲ್ಲ ಈ ಕಡೆ ಕೈಗಿನ್ನೂ, ಈಗ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಅಪ್ಲೈ ಮಾಡಿದ್ದೀನಿ. ಇದೊಂದು ಐದು ನಿಮಿಷ ಆಗಲಿ, ಓಕೆನಾ? ಚಾಲೆಂಜ್ ಚಾಲೆಂಜ್ ಮಾಡಿ ಹೇಳ್ತೀನಿ ನಿಮಗೆ, ಪಿಗ್ಮೆಂಟೇಷನ್ ಐವತ್ತು ಭಾಗ ಹೋಗುತ್ತೆ ಐದು ನಿಮಿಷದಲ್ಲಿ. ನೀವೇ ಯೋಚನೆ ಮಾಡಿ, ಐವತ್ತು ಭಾಗನೂ ಹೋಗದೇ ಇರೋ ರೆಮಿಡೀಸ್ ಇದೆ, ಐವತ್ತು ಭಾಗದಷ್ಟು ಹೋಗುತ್ತೆ. ಬೆಲ್ಲ ಇತ್ತು ಅಂದರೆ ಈಗಲೇ ಮಾಡ್ಕೊಳ್ಳಿ, ಬಟ್ ನಿಂಬೆಹಣ್ಣೊಂದು ನೋಡ್ಕೊಳ್ಳಿ. ಓಕೆ, ಇದೊಂದು ಎರಡು ಮೂರು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಈಗಾಗಲೇ ಈ ಕೈಗೆ ಹಾಕಿದ್ದೀನಿ ನೋಡಿ. ನೋಡಿ, ಇದಕ್ಕೆ ಸ್ವಲ್ಪ ಜಾಸ್ತಿ ಮಸಾಜ್ ಮಾಡಿಲ್ಲ, ಇದಕ್ಕೆ ಮಸಾಜ್ ಮಾಡಿದ್ದೀನಿ. ಹ್ಞೂ ಓಕೆನಾ? ಇದೊಂದು ಟೂ ಟು ತ್ರೀ ಮಿನಿಟ್ಸ್ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ನೋಡಿ, ಆಲ್ಮೋಸ್ಟ್ ಸೆವೆನ್ ಮಿನಿಟ್ಸ್ ಇದ್ದೆ ನಾನು ಟೋಟಲಾಗಿ. ಒಂದು ಟವಲ್ ಇಟ್ಕೊಳ್ಳಿ, ಕೆಳಗಡೆ ತೊಟ್ಟಿಕತ್ತೆ ಅದು ಇದು. ಓಕೆ, ಈ ಥರ ಒಂದು ಸ್ಪೂನು. ಹಣೆಗೆ ನಾನು ಮಾಡಿಲ್ಲ, ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗಲಿ ಅಂತಲೇ. ಕೂದಲೆಲ್ಲಾದರೂ ಎಲ್ಲೋ ಆಗುತ್ತಾ, ವೈಟ್ ಆಗುತ್ತಾ, ತಲೆ ಕೆಡ್ಸ್ಕೊಂಬಿಡಿ, ಅವೆಲ್ಲ ಏನೂ ಆಗಲ್ಲ. ನೋಡಿ ಯಾವ ರೀತಿ ಇದೆ ನೋಡಿ, ಮ್ಯಾಜಿಕ್ ಮ್ಯಾಜಿಕ್ ಅಂತ ಹೇಳ್ಬೋದು.
ಅದು ಐದು ನಿಮಿಷದಲ್ಲಿ ಐದು ಪೈಸಾ ಖರ್ಚಿಲ್ಲದೆ ಮಾಡೋಂಥ ಅದ್ಭುತವಾದ ರೆಮಿಡಿ ಇದು. ನಿಮಗೆ ಪಿಗ್ಮೆಂಟೇಷನಿಂದ ಹಿಡಿದು ಕಪ್ಪು ಕಲೆಗಳಿಂದ ಹಿಡಿದು ಐದು ಪೈಸಾ ಖರ್ಚು ಮಾಡೋಂಗಿಲ್ಲ, ಅದು ಐದೇ ಐದು ನಿಮಿಷದಲ್ಲಿ ಅಲ್ವಾ? ಮ್ಯಾಜಿಕ್ ಅಂತಲೇ ಹೇಳ್ಬೋದು. Welcome to Hema Nagaraj Vlogs. ನಾನು ಹೇಮಾ. ನೋಡಿ ಯಾವ ರೀತಿ ಇದೆ ಕ್ಲಾರಿಟಿ ನೋಡಿ ಫ್ರೆಂಡ್ಸ್, ಕ್ಲಾರಿಟಿ ನೋಡಿ. ಜಾಸ್ತಿ ಹೊತ್ತು ಬಿಡಬೇಡಿ, ನಾನು ಎಂಟು ನಿಮಿಷ ಅಂದರೆ ಎಂಟು ನಿಮಿಷ. ಓಕೆ, ನೀಟಾಗಿ ಒಂದು ಸಲ ಮುಖನ ವೈಪ್ ಮಾಡ್ಕೊಳ್ತೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಕೈ ನೀವೆಷ್ಟು ಉಜ್ಜುತ್ತೀರೋ ಅಷ್ಟು ಅದು ಪಳಪಳ ಅಂತ ಹೊಳೆಯುತ್ತೆ. ಓಕೆನಾ? ಸೊ ಲೈವ್ ಪ್ರೂಫ್ ತೋರಿಸಿದ್ದೀನಿ ನಿಮ್ಮ ಜೊತೆ. ಕೈ ಮತ್ತು ಮುಖದ್ದು ಐದು ಪೈಸಾ ಖರ್ಚಿಲ್ಲದೆ, ಐದು ರೂಪಾಯಿ ಏನಂತೀವಿ, ಐದು ನಿಮಿಷನೂ ವೇಸ್ಟ್ ಮಾಡದೆ ಮಾಡೋಂಥ ಅದ್ಭುತವಾದ ರೆಮಿಡಿ ಇದು ನಮ್ಮ ಸೋಪ್ದು. ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ಸುಮಾರು ಜನಕ್ಕೆ ಆಶ್ಚರ್ಯ ಆಗ್ಬೋದು, ಅಯ್ಯೋ ಹೇಮಾ ಬೆಲ್ಲದಲ್ಲಿ ಆಯ್ತಾ ಇದು ಅಂತ. ಎಸ್, ಮ್ಯಾಜಿಕ್ ಆಯ್ತಾ ರೀ. ಬೆಲ್ಲ ಮತ್ತು ಸಿಟ್ರಿಕ್ ಆ್ಯಸಿಡ್ ಸೇರಿದ್ರೆ ಮ್ಯಾಜಿಕ್ ಆಗುತ್ತೆ. ಓಕೆ, ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೇನಾ ಡೌಟ್ಸು ಕೇಳಿಸಿದೆ let me no. ಇದ್ರ ಬಗ್ಗೆ ಏನಾದ್ರು ನಿಮಗೆ ಡೌಟ್ಸ್ ಇತ್ತು, ನಮಗೆ ಸೆನ್ಸಿಟಿವ್ ಸ್ಕಿನ್ನು ಪಿಂಪಲ್ಸ್ ಇದೆ ಅನ್ನೋರು ದಯವಿಟ್ಟು ಉಪಯೋಗಿಸ್ಕೋಬೇಡಿ. ಸೋಪ್ ಆರ್ಡರ್ಸ್ ಬೇಕಿದ್ದಲ್ಲಿ ನಂಬರ್ನ ಸ್ಕ್ರೋಲ್ ಆಗುತ್ತೆ, ಆರ್ಡರ್ ಮಾಡಿ. ಓಕೆನಾ? ಈಗ ಸದ್ಯಕ್ಕೆ ಸ್ಟಾಕ್ ಅಂತೂ ಇಲ್ಲ. ಓಕೆ, ರೀಸ್ಟಾಕ್ ಆಗುತ್ತೆ, ಅವು ಡೆಫಿನೆಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ ಹೋಗಲ್ಲ. Thank you for watching.